Karnataka TV ವೀಕ್ಷಕರಿಗೆ ಶುಭಾಶಯಗಳೊಂದಿಗೆ ಕಾರ್ಯಕ್ರಮ ಪ್ರಾರಂಭಿಸೋಣ. ಮುಖ್ಯವಾಗಿ ಏನು ಶನಿ ಮಹಾತ್ಮ ಅಂತಕ್ಕಂಥ ಗ್ರಹ ದ್ವಾದಶ ರಾಶಿಗಳಲ್ಲಿ ಏನೆಲ್ಲ ಪರಿಣಾಮ ಬೀರುತ್ತೆ, ಯಾಕೆ ಪರಿಣಾಮ ಬೀರುತ್ತೆ, ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದ್ರ ಬಗ್ಗೆ ವಿಶ್ಲೇಷಣೆ ಮಾಡೋಣ. ಅಂದರೆ ಕುಂಭರಾಶಿಯಲ್ಲಿ ಇದ್ದಂಥ ಶನಿ ಗ್ರಹ ಉಗಾದಿಯ ಇಂದಿನ ದಿನ ಬದಲಾವಣೆ ಆಗಿದ್ದು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತೇ ಇದೆ. ಅದರಲ್ಲೂ ಜ್ಯೋತಿಷ್ಶಾಸ್ತ್ರವನ್ನು ಈಗ ಬಹಳಷ್ಟು ಜನ ಪರಿಶೀಲನೆ ಮಾಡೋದ್ರಿಂದ, ವೀಕ್ಷಣೆ ಮಾಡೋದ್ರಿಂದ, ಆಸಕ್ತಿ ಇರೋದ್ರಿಂದ ಅದು ಎಲ್ಲರೂ ಗಮನಿಸ್ತಾನೆ ಇರ್ತಾರೆ. ಆದ್ದರಿಂದ ಆ ಶನಿ ಗ್ರಹದ ಬದಲಾವಣೆ ಏನೆಲ್ಲ ಪರಿಣಾಮ ಬೀರುತ್ತೆ ಅನ್ನೋದ್ರ ಬಗ್ಗೆ ನಿಧಾನವಾಗಿ ಅದರಲ್ಲೂ ಮುಖ್ಯಾಂಶಗಳ ಸಮೇತ ನಾನು ಹೇಳ್ತಾ ಹೋಗ್ತೇನೆ. ಅಂದರೆ ಈಗಾಗಲೇ ಮಕರ ರಾಶಿ ಮತ್ತು ಕುಂಭರಾಶಿ ಮತ್ತು ಮೀನರಾಶಿಗೆ ಸಾಡೆ ಸಾತ್ ನಡೀತಾ ಇದ್ದಂಥ ಒಂದು ಪರ್ವಕಾಲ ಇತ್ತು. ಈಗ ಮಕರ ರಾಶಿಗೆ ಶನಿ ಮಹಾತ್ಮನಿಂದ ಬಿಡುಗಡೆ ಆಗಿದೆ. ಅಂದರೆ ಕುಂಭರಾಶಿಗೆ ಮತ್ತು ಮೀನರಾಶಿಗೆ ಮತ್ತು ಮೇಷರಾಶಿಗೆ ಈಗ ಸಾಡೆ ಸಾತ್ ಅಂತ ಏನು ಹೇಳ್ತೀವಿ ಅಂದರೆ, ಸಾಡೆ ಸಾತ್ ಅಂದರೆ 7.5 ವರ್ಷ. ಅಂದರೆ ಒಂದು ರಾಶಿಯಲ್ಲಿ 30 ಡಿಗ್ರಿ, ಆ 30 ಡಿಗ್ರಿನಲ್ಲಿ ಅಂದರೆ 30 ದಿನ, ಆ ಒಂದು ದಿನ ಅಥವಾ ಒಂದು ಡಿಗ್ರಿನ ಶನಿ ಅಂತಕ್ಕಂಥ ಗ್ರಹ ಚಲಾವಣೆ ಅಂದರೆ ಚಲಿಸೋದಕ್ಕೆ, ಮುಂದುವರಿಯೋದಕ್ಕೆ ಒಂದು ತಿಂಗಳ ಸಮಯ ತಗೊಳುತ್ತೆ. ಆದ್ದರಿಂದ 30 ಡಿಗ್ರಿ ಅಥವಾ 30 ದಿನ ಶನಿ ಸಂಚಾರಕ್ಕೆ ನಮಗೆ 30 ತಿಂಗಳ ಸಮಯ ಬೇಕಾಗುತ್ತೆ. ಒಂದು ರಾಶಿನಲ್ಲಿ 30 ದಿನ ಅಥವಾ 30 ತಿಂಗಳು ಅಂದಾಗ 3 ರಾಶಿಗೆ 90 ತಿಂಗಳಾಯಿತು, ಅಂದರೆ 2.5 ವರ್ಷ ಆಯಿತು. ಹೀಗೆ ಈ 2.5 ವರ್ಷ, 2.5 ವರ್ಷ, 2.5 ವರ್ಷನ 7.5 ವರ್ಷದ ಶನಿಯ ಒಂದು ಚಲನೆಯನ್ನು ಸಾಡೆ ಸಾತಿ ಅಂತ ಕರೀತಾರೆ. ಸಾಡೆ ಸಾತಿ ಅಲ್ಲದೆ ಅಷ್ಟಮ ಶನಿ, ಪಂಚಮ ಶನಿ, ಹೀಗೆ ಅರ್ಧಾಷ್ಟಮ ಶನಿ ಮತ್ತು 4, 5ನೇ ಮನೆಯಲ್ಲಿ ಸಂಚಾರ ಮಾಡತಕ್ಕಂಥ ಒಂದು ಚಲನೆಗೆ ಪಂಚಮ ಶನಿ ಅಂತ ಹೇಳ್ತಾರೆ. ಅದರಿಂದ ಸಾಮಾನ್ಯವಾಗಿ ಬಹಳಷ್ಟು ಜನ ತನ್ನದೇ ಆದ ಒಂದು ದೃಷ್ಟಿಕೋನದಲ್ಲಿ ಈ ಬಗ್ಗೆ ಹೇಳ್ತಾ ಹೋಗ್ತಾರೆ. ಆದರೆ ನಾವು ಹೇಳ್ತಕ್ಕಂಥ ಅಂಶಗಳೇನು ಅಂದರೆ, ಎಲ್ಲರೂ ಏನು ಹೇಳ್ತಾರೋ ಅದೇ ಆಗಿದ್ರೂ ಸಹ ವಿಶೇಷವಾಗಿ ಆ ಒಂದು ಡಿಗ್ರಿ ಲೆಕ್ಕದಲ್ಲಿ ಅಥವಾ ಒಂದು ಅಂಶಗಳ ಅಷ್ಟಕವರ್ಗದ ಒಂದು ರೀತಿಯಲ್ಲಿ ಶನಿ ಯಾವ ರೀತಿ ಪರಿಣಾಮ ಬೀರುತ್ತೆ ಅಂದರೆ, ಯಾವ ಯಾವ ರಾಶಿಯವರಿಗೆ ಈ ಒಂದು ನಾವು ಜನ್ಮತಾರೆ, ಸಂಪತ್ತಾರೆ, ವಿಪತ್ತಾರೆ, ಕ್ಷೇಮತಾರೆ ಮತ್ತು ಪ್ರತ್ಯತ್ತರ ತಾರೆ ಅಂತ ಒಂದು ತಾರಾಬಲ ಇದೆ. ಆ ತಾರಾಬಲದಲ್ಲಿ ಶನಿ ಯಾರಿಗೆ ಒಳ್ಳೆಯವನಾಗಿರ್ತಾನೆ ಆ ಒಂದು ನಕ್ಷತ್ರದವರಿಗೆ 12 ರಾಶಿಗಳಲ್ಲಿ ಎಲ್ಲೇ ಇದ್ರೂ ಸಹ ಶುಭವನ್ನೇ ಕೊಡ್ತಾನೆ. ಯಾವ ಶನಿಗ್ರಹ ತಾರಾಬಲದಲ್ಲಿ ಅನಿಷ್ಟದಾಯಕನಾಗಿರ್ತಾನೆ ಅವ್ರಿಗೆ ಮಾತ್ರ ಅವರವರ ಕರ್ಮಾನುಸಾರ ಪೂರ್ವಾರ್ಜಿತ ಕರ್ಮಫಲವನ್ನು ಅನುಭವಿಸಲು ಜನಿಸ್ತಕ್ಕಂಥ ಮಾನವರಾದ ನಮಗೆ ಅವರವರ ಕರ್ಮಾನುಸಾರ ಫಲಗಳನ್ನು ಕೊಡ್ತಾನೆ ವಿನಃ ಶನಿಯೇ ಸ್ವತಃ ಯಾರಿಗೂ ಸಹ ಒಂದು ತೊಂದರೆಯನ್ನು ಕೊಡ್ತಕ್ಕಂಥ ಮನೋಭಾವವನ್ನು ಹೊಂದಿಲ್ಲ ಅಂತ ಜ್ಯೋತಿಷ್ಶಾಸ್ತ್ರದಲ್ಲಿ ಉಲ್ಲೇಖ ಇದೆ. ಆದ್ದರಿಂದ ಬೇರೆಯವರು ಏನು ಹೇಳ್ತಾರೋ ಅದು ಬದಿಗಿಟ್ಟು ನಮ್ಮ ದೃಷ್ಟಿಕೋನದಲ್ಲಿ ನಾವು ಹೇಳೋದಾದರೆ shani ಯಾರಿಗೂ ಸಹ ತೊಂದರೆಯನ್ನು ಕೊಡೋದಿಲ್ಲ. ಅಷ್ಟಮ shani ಇರಲಿ, ಪಂಚಮ shani ಇರಲಿ, ಸಾಡೆಸ shani ಇರಲಿ, ಯಾರಿಗೂ ಸಹ ನಿರ್ದಾಕ್ಷಿಣ್ಯವಾಗಿ ತೊಂದರೆಯನ್ನು ಕೊಡಲ್ವ. ನಾವು ಮಾಡತಕ್ಕಂಥ ಕರ್ಮಫಲಗಳೇನಿದೆ ಅಥವಾ ಕೆಲಸಗಳೇನಿದೆ, ನಮ್ಮ ಮನಸ್ಸಿನ ಭಾವನೆಗಳೇನಿದೆ, ಆ ಭಾವನೆಗಳಿಗೆ ನಾವು ಎಷ್ಟು ಮಾತ್ರ ಸಮಾಜಕ್ಕೆ ಮತ್ತು ಕುಟುಂಬಕ್ಕೆ ಮತ್ತು ವಿಶ್ವಕ್ಕೆ ನಾವು ಯಾವುದನ್ನು ಬಯಸ್ತೇವೆ ಅದಕ್ಕೆ ತಕ್ಕಂತೆ ಆ ಗ್ರಹ ಫಲಗಳನ್ನು ಕೊಡೋದ್ರ ಮೂಲಕ ತನ್ನ ಕೆಲಸವನ್ನು ಸಮರ್ಥಿಸಿಕೊಳ್ಳುತ್ತೆ ಅಂತ ಈ ಸಾಡೆ ಸಾತ್ ಸಮಯದಲ್ಲಿ ಹೇಳ್ಬೋದು. ಹೀಗಿದ್ದಾಗ ಈಗ ಮೀನರಾಶಿಯವರಿಗೆ ಈ ಯುಗಾದಿ ಸಮಯದಲ್ಲಿ 6 ಗ್ರಹಗಳು ಷಷ್ಠ ಗ್ರಹ ಕೂಟ ಇತ್ತು. ಇದು ಜೊತೆಲಿ ಗ್ರಹಣ ಆಯಿತು. ಉಗಾದಿ ಹಬ್ಬದ ದಿನ ಗ್ರಹಣ ಸಹ ಆಗೋಯಿತು, ಸೂರ್ಯಗ್ರಹಣ. ಅದು ನಮ್ಮ ಭಾರತ ದೇಶಕ್ಕೆ ಕಾಣಿಲ್ಲವಾದ್ದರಿಂದ ಅದು ನಾವೇನು ಆಚರಣೆ ಮಾಡಬೇಕಾದ ಅಗತ್ಯ ಇರಲಿಲ್ಲ. ಹೀಗಾಗಿ ಆ ಗ್ರಹಣದ ಬಗ್ಗೆ ಉಲ್ಲೇಖ ಮಾಡೋದು ಬೇಡ. ಈ shani ಬದಲಾವಣೆಯ ನಂತರ ದ್ವಾದಶ ರಾಶಿಗಳು ಅಂತ ಏನಿದೆ, ಮೇಷಾದಿ ಮೀನದವರೆಗೆ ಇರತಕ್ಕಂಥ 12 ರಾಶಿಯವರೆಗೆ ಏನೆಲ್ಲ ಫಲ ಬರುತ್ತೆ, ಏನೆಲ್ಲ ಒಳ್ಳೆಯದಾಗುತ್ತೆ ಅಂತ ಹೇಳೋದಾದರೆ, ಮೊದಲನೇದಾಗಿ ಮೇಷರಾಶಿಗೆ ಸಾಡೆ ಸಾತು ಈಗ ಪ್ರಾರಂಭ ಆಗಿದೆ. ಮೇಷರಾಶಿಗೆ ಈಗ ಪ್ರಾರಂಭ ಆಗಿದೆ ಸಾಡೆ ಸಾತು. ಆದರೆ ಮೇಷರಾಶಿಗೆ shani ಯೋಗಕಾರಕನಲ್ಲದೇ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ತೊಂದರೆಗಳನ್ನು ಕೊಡಬಹುದು ಅಂತ ಖಂಡಿತವಾಗ್ಲೂ ಹೇಳ್ಬೋದು. ಸ್ವಲ್ಪ ಮಟ್ಟಿಗೆ ತೊಂದರೆಗಳು ಯಾವುದರಲ್ಲಿ? ವ್ಯವಹಾರಗಳಲ್ಲಿ, ಯಾವುದೇ ವ್ಯವಹಾರಗಳು ಮಾಡೋದ್ರಲ್ಲಿ ಹಿನ್ನಡೆ ಆಗ್ಬೋದು, ತೊಂದರೆ ಆಗ್ಬೋದು, ಮಂದಗತಿ ಆಗ್ಬೋದು ಅಂತ. ಏಕೆಂದರೆ ಸೂರ್ಯನಿಂದ ಅತೀ ದೂರದಲ್ಲಿರ್ತಕ್ಕಂಥ ಗ್ರಹ shani ಆಗಿದ್ದು ಅದರ ಚಲನೆ ಭಾಳ ನಿಧಾನವಾಗಿದ್ದು ಮಂದಗತಿಯಲ್ಲಿ ಎಲ್ಲ ವ್ಯವಹಾರಗಳಲ್ಲೂ ನಿಧಾನ ಆಗ್ಬೋದು. ರವಿ ಮೇಷರಾಶಿಯಲ್ಲಿ ಉಚ್ಚ ಸ್ಥಾನವನ್ನು ಹೊಂದ್ತಾನೆ, shani ಮಹಾತ್ಮ ಮೇಷರಾಶಿಯಲ್ಲಿ ನೀಚ ಸ್ಥಾನವನ್ನು ಹೊಂದ್ತಾನೆ. ಆದ್ದರಿಂದ ಆಯಾ ಗ್ರಹಗಳ ಸ್ವಭಾವಕ್ಕೆ ತಕ್ಕಾಗಿ shani ಮಹಾತ್ಮ ಅವರವರ ಕರ್ಮಾನುಸಾರ ಎಲ್ಲರಿಗೂ ಫಲವನ್ನು ಕೊಡ್ತಾ ಹೋಗ್ತಾನೆ ಅಂತ ಖಂಡಿತ ಹೇಳ್ಬೋದು. ಹೀಗಾಗಿ ಮೇಷರಾಶಿಗೆ ಸಾಡೆ ಸಾತು ಪ್ರಾರಂಭ ಆಗಿದೆ. ಮತ್ತು ವೃಷಭ ರಾಶಿಗೆ ಸಾಡೆ ಸಾತು ಇಲ್ಲ, ಲಾಭದಲ್ಲಿ shani ಇರೋದ್ರಿಂದ ಅವರಿಗೆ ವಿಶೇಷವಾಗಿ ಲಾಭಸ್ಥಾನದಲ್ಲಿ shani ಇದ್ದಾಗ 30 ತಿಂಗಳು, ಮತ್ತೆ ಏನು ನಾನು ಹೇಳಿದ್ದೀನಿ, ಒಂದು ರಾಶಿಯಲ್ಲಿ 30 ತಿಂಗಳಿದ್ದಾಗ ಆ ಒಂದು ಫಲಗಳನ್ನು ಕೊಡೋದ್ರ ಮೂಲಕ ಏನು ವಿಶೇಷವಾದ ಫಲಗಳು, ಯಾವುದೇ ಒಂದು ಕ್ಷೇತ್ರದಲ್ಲಿ ಅವರೇನೆಲ್ಲ ಕೆಲಸ ಮಾಡ್ತಾ ಇರ್ತಾರೆ ಅದರ ಫಲವಾಗಿ ಒಳ್ಳೆಯ ಅದೃಷ್ಟವನ್ನು ಅವರಿಗೆ ಕೊಡ್ತಾನೆ ಅಂತ ಖಂಡಿತ ಹೇಳ್ಬೋದು. ಮತ್ತು ಮೇಷ ಆದಮೇಲೆ ವೃಷಭ, ವೃಷಭ ಆದಮೇಲೆ ಮಿಥುನ. ಮಿಥುನ ರಾಶಿಯವರೆಗೆ 10ನೇ shani ಮಹಾತ್ಮ, 9ನೇ shani, 10ನೇ shani. ಅಂದರೆ ನಾವು ಜ್ಯೋತಿಷವನ್ನು ಉಲ್ಲೇಖ ಮಾಡುವಾಗ ಸಾಮಾನ್ಯ ಹೇಳ್ತೀವಿ 3, 6 ಮತ್ತು 11ನೇ shani ಮಾತ್ರನೇ ಒಳ್ಳೆಯ ಫಲಗಳನ್ನು ಕೊಡ್ತಾನೆ ಅಂತ ಜ್ಯೋತಿಷ್ಶಾಸ್ತ್ರದಲ್ಲಿ ಉಲ್ಲೇಖ ಇದೆ. ಅಂದರೆ ಮೂರನೇ ಶನಿ ಉಪಚಯ ಸ್ಥಾನ, ಆರನೇ ಶನಿ ಉಪಚಯ ಸ್ಥಾನ, 11ನೇ ಶನಿ ಲಾಭಸ್ಥಾನ. ಈ ಲಾಭ ಮತ್ತು ಉಪಚಯ ಸ್ಥಾನದಲ್ಲಿದ್ದಾಗ ಮಾತ್ರ ಪಾಪಗ್ರಹಗಳು ಒಳ್ಳೆಯ ಫಲವನ್ನು ಕೊಡ್ತಾರೆ ಅಂತ ಹೇಳ್ಬೋದು. ಶುಭ ಗ್ರಹಗಳು ಆ ಒಂದು ಉಪಚಯ ಸ್ಥಾನದಲ್ಲಿ ಈ ಒಂದು ಅಂಶಗಳನ್ನು ಗಣನೆಗೆ ನಾವು ತಗೊಳ್ಳೋದಿಲ್ಲ. ಆದ್ದರಿಂದ ಶನಿಯ ಬಗ್ಗೆ ಉಲ್ಲೇಖ ಮಾಡೋದಾದಾಗ ಮಿಥುನ ರಾಶಿಗೆ ದಶಮದಲ್ಲಿ ಶನಿ ಸ್ವಲ್ಪ ಮಟ್ಟಿಗೆ ಒಂದು 50-50 ಅಂತ 50ಕ್ಕೆ 50 ಭಾಗ ವಿಶೇಷ ಫಲಗಳನ್ನು ಕೊಡ್ತಾನೆ ಅಂತ ಹೇಳ್ಬೋದು. ಇನ್ನು ಕರ್ಕಾಟಕ ರಾಶಿ ಮೇಷಾದಿಯಾಗಿ ತಗೊಂಡಾಗ ಮೇಷ, ವೃಷಭ, ಮಿಥುನ ಮತ್ತು ಕರ್ಕಾಟಕ ರಾಶಿಗೆ ಬಂದಾಗ ಕರ್ಕಾಟಕ ರಾಶಿಗೆ shani 7, 8, 9 ಅಂದರೆ ಭಾಗ್ಯಸ್ಥಾನದಲ್ಲಿ ಶನಿ ಇರ್ತಾನೆ. ಭಾಗ್ಯಸ್ಥಾನದಲ್ಲಿ ಶನಿ ಕರ್ಕಾಟಕ ರಾಶಿಗೆ 7ನೇ ಮನೆ ಅಧಿಪತಿಯಾಗಿ ಮತ್ತು 8ನೇ ಮನೆ ಅಧಿಪತಿಯಾಗಿ ಶನಿ ಮಹಾತ್ಮ ಸಮಸಪ್ತಮ ಗ್ರಹ. ಆದ್ದರಿಂದ 7, 8ನೇ ಅಧಿಪತಿಯಾದಂಥ ಶನಿ 9ನೇ ಮನೆ ಭಾಗ್ಯಸ್ಥಾನದಲ್ಲಿ ಒಂದು ಒಳ್ಳೆಯ ಅಂಶಗಳನ್ನು ಕೊಡ್ತಾನೆ. ಅಂದರೆ ಏನು, ಸಾಮಾನ್ಯವಾಗಿ ಇವತ್ತಿನ ಸಮಾಜದಲ್ಲಿ ಎಲ್ಲರೂ ನಿರೀಕ್ಷೆ ಪಡ್ತಕ್ಕಂಥದ್ದು ಹಣಕಾಸಿನ ವ್ಯವಹಾರ. ಯಾವುದೇ ವ್ಯವಹಾರದಲ್ಲಿ ಹಣಕಾಸಿನ ವ್ಯವಹಾರವನ್ನು ನಿರೀಕ್ಷೆ ಇಟ್ಕೊಂಡು ಎಷ್ಟರ ಮಟ್ಟಿಗೆ ಶನಿ ಫಲದಾಯಕನಾಗ್ತಾನೆ, ಏನೆಲ್ಲ ಬರುತ್ತೆ ಅಂತಕ್ಕಂಥ ಅಂಶವನ್ನು ಗಣನೆಗೆ ತಗೊಂಡು ಇರ್ತಾರೆ. ಆದರೆ ಲಾಭಸ್ಥಾನದ ಶನಿಗಿಂತ 9ನೇ ಶನಿ ವಿಶೇಷವಾದ ಒಂದು ಫಲಗಳನ್ನು ಕರ್ಕಾಟಕ ರಾಶಿಯವರಿಗೆ ಕೊಡ್ತಾನೆ. ಕೇವಲ ಹಣಕಾಸಿನ ವಿಷಯ ಅಲ್ಲದೆ ಸಮಾಜದಲ್ಲಿ, ಕುಟುಂಬದಲ್ಲಿ ಮತ್ತು ಆರೋಗ್ಯದ ವಿಷಯದಲ್ಲೂ ಸಹ ಶನಿ ಒಳ್ಳೆಯ ಸ್ಥಾನವನ್ನೇ ಕೊಡ್ತಾನೆ ಅಂತ ಎಲ್ಲ ರಾಶಿಯವರೆಗೂ ನಾವು ಹೇಳ್ಬೋದು. ಏಕೆಂದರೆ ಶನಿ ತನ್ನ ಬದಲಾವಣೆಯಲ್ಲಿ ಆರೋಗ್ಯವನ್ನೂ ಸಹ ಆರೋಗ್ಯವನ್ನು ಕೊಡೋದು, ಆಯುಷ್ಕಾರಕ ಶನಿ, ವ್ಯವಸಾಯಕಾರಕ ಶನಿ, ಶನಿ ಮಹಾತ್ಮ ಈ ಒಂದು ಎಲ್ಲ ಒಳ್ಳೆಯ ಅಂಶಗಳನ್ನು ಕೊಡೋದು ಮೂಲಕ ಕರ್ಕಾಟಕ ರಾಶಿಯವರಿಗೆ ಒಳ್ಳೆಯ ಫಲಗಳನ್ನು ಕೊಡ್ತಾನೆ ಅಂತಲೇ ಹೇಳ್ಬೋದು. ಇನ್ನು ಮೀನರಾಶಿಗೆ ಇಂದ ನಾವು ಸಂಚಾರ ಮಾಡತಕ್ಕಂಥ ಶನಿಯನ್ನು ಸಿಂಹರಾಶಿಗೆ ತಗೊಂಡಾಗ ಮೀನರಾಶಿಗೆ ಶನಿರಾಗೆ ಷಷ್ಠಾಷ್ಟಕ ದೋಷ ಅಂತ, ಅಂದರೆ 6, 8 ಮನೆ ಬರುತ್ತೆ. ಅಂದರೆ ಮೀನರಾಶಿಯಿಂದ ಲೆಕ್ಕ ಹಾಕಿದಾಗ ಸಿಂಹರಾಶಿ 6ನೇ ಮನೆ ಆಗುತ್ತೆ. ಸಿಂಹರಾಶಿಯಿಂದ ಲೆಕ್ಕ ಹಾಕಿದಾಗ ಮೀನರಾಶಿ 8ನೇ ಮನೆ ಆಗಿರೋದ್ರಿಂದ ಷಷ್ಠಾಷ್ಟಕ ದೋಷವು ಇಷ್ಟಾಗಿ ಅಷ್ಟಮ ಶನಿ ಅನಿಷ್ಟದಾಯಕ, ಮರಣಕ್ಕೆ ಸಮಾನವಾದ ಕಷ್ಟವನ್ನು ಕೊಡ್ತಾನೆ ಅಂತ ಹೇಳ್ಬೋದು. ಅಂದರೆ ಆರೋಗ್ಯದಲ್ಲಿ ಹೆಚ್ಚು ಕಡಿಮೆ ಆಗತಕ್ಕಂಥದ್ದು, ಮತ್ತು ಪ್ರಯಾಣ ಮಾಡುವಾಗ ಅಪಘಾತಗಳಾಗತಕ್ಕಂಥದ್ದು. ಇವತ್ತು ನಾವು ನೋಡ್ತಾ ಇದ್ದೀವಿ ವಿಶ್ವದಲ್ಲಿ ಏನೆಲ್ಲ ವಿದ್ಯಮಾನಗಳು ನಡೀತಾ ಇದೆ ಅಂತ. ಒಂದು ಕಡೆ ಭೂಕಂಪ ಆಯಿತು, ಒಂದು ಕಡೆ ಅಗ್ನಿ ಆಯಿತು, ಒಂದು ಕಡೆ ಜಲಪ್ರಳಯನೂ ನಡೀತಾ ಇದೆ, ಅಗ್ನಿ ದುರಂತ ನಡೀತಿದೆ, ಭೂಕಂಪನೂ ನಡೀತಿದೆ. ಇದೆಲ್ಲ ಅಂಶಗಳನ್ನು, ಇದನ್ನು ಮೇದಿನಿ ಜ್ಯೋತಿಷ್ಯ ಅಂತ ನಾವು ಹೇಳ್ತೀವಿ. ಇದೆಲ್ಲ ಅಂಶಗಳನ್ನು ನಾವು ಗಣನೆಗೆ ತಗೊಂಡಾಗ ಸರ್ವಂ ಗ್ರಹಾಧೀನಂ ಜಗತ್ ಅಂದರೆ ವಿಶ್ವವು ಗ್ರಹಗಳ ಅಧೀನದಲ್ಲಿ ನಡೀತಾ ಇದೆ ಅಂತ ಖಂಡಿತವಾಗ್ಲೂ ನಾವು ಹೇಳ್ಬೋದು. ಆದ್ದರಿಂದ ಸಿಂಹರಾಶಿಗೆ ಅಷ್ಟಮ ಶನಿಯಾಗಿ ಆದರೂ ಅಲ್ಲಿ ಮಖ ನಕ್ಷತ್ರ, ಸಿಂಹರಾಶಿಯಲ್ಲಿ ಮಖ ನಕ್ಷತ್ರ, ಪುಬ್ಬ ನಕ್ಷತ್ರ, ಉತ್ತರ ನಕ್ಷತ್ರ ಬರುತ್ತೆ. ಉತ್ತರ ನಕ್ಷತ್ರ ಶನಿಯ ಶತ್ರು ನಕ್ಷತ್ರ ಆದರೆ ಪುಬ್ಬ ನಕ್ಷತ್ರ ಶನಿಯ ಮಿತ್ರ ನಕ್ಷತ್ರ. ಆದ್ದರಿಂದ ಶನಿಯ ಮಿತ್ರ ನಕ್ಷತ್ರಕ್ಕೆ ಅಷ್ಟೊಂದು ಅವಘಡ ಆಗದೆ ಹೋದ್ರೂ ಉತ್ತರ ನಕ್ಷತ್ರಕ್ಕೆ ಆಗುತ್ತೆ. ಯಾಕೆಂದರೆ ಶತ್ರು ನಕ್ಷತ್ರ ಅದು ಅಂತ. ಯಾಕೆ ಶತ್ರು ಮಿತ್ರ ಹೆಂಗೆ ಮಾಡಿದ್ದಾರೆ ಅಂದರೆ 5 elements is control by universe ಅಂತ, ಪಂಚತತ್ವಗಳ ಮೂಲಕ. ಅಂದರೆ ಬೆಂಕಿ, ನೀರು, ಗಾಳಿ, ಭೂಮಿ, ಆಕಾಶ ಏನಿದೆ ಇವೆಲ್ಲವೂ ಬೇರೆ ಬೇರೆ ಸ್ವಭಾವಗಳನ್ನು ಹೊಂದಿರೋದ್ರಿಂದ ಒಂದಕ್ಕೊಂದು ಶತ್ರುಗಳು ಅಂತಕ್ಕಂಥ ಅಂಶವನ್ನು ಜ್ಯೋತಿಷ್ಶಾಸ್ತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಹೀಗಿದ್ದಾಗ ಪುಬ್ಬ ನಕ್ಷತ್ರಕ್ಕೆ ಮಿತ್ರತಾರಿಯಾಗಿ ಒಂದು ಒಳ್ಳೆಯ ಫಲವನ್ನು ಕೊಡ್ತಾನೆ. ಕೇತು ನಕ್ಷತ್ರ ಕುಜಾವತ್ ಕೇತು ಅಂತ. ಕೇತು ನಕ್ಷತ್ರ ಯಾವುದು? ಮಖ ನಕ್ಷತ್ರ. ಈ ಮಖ ನಕ್ಷತ್ರಕ್ಕೆ ಕುಜಾವತ್ ಕೇತು ಆಗೋದ್ರಿಂದ ಸ್ವಲ್ಪ ಮಟ್ಟಿಗೆ ಒಂದು ವಿಭಿನ್ನ ಫಲಗಳನ್ನು ಕೊಡ್ತಾನೆ ಅಂತ ಖಂಡಿತವಾಗ್ಲೂ ಹೇಳ್ಬೋದು. ಹೀಗೆ ಒಂದು ರಾಶಿನಲ್ಲಿ ನಾವು ತಗೊಂಡಾಗ ಮೂರು ಮೂರು ನಕ್ಷತ್ರಗಳು ಬರೋದ್ರಿಂದ ಆ ಮೂರು ನಕ್ಷತ್ರಗಳಲ್ಲಿ ಯಾವ ನಕ್ಷತ್ರ ಶನಿಗೆ ಮಿತ್ರರಾಗ್ತಾರೆ, ಯಾವ ನಕ್ಷತ್ರ ಶತ್ರುಗಳಾಗ್ತಾರೆ ಅಂತಕ್ಕಂಥ ಅಂಶಗಳನ್ನು ನಾವು ಗಣನೆಗೆ ತಗೊಂಡು ಜ್ಯೋತಿಷ್ಶಾಸ್ತ್ರವನ್ನು ಉಲ್ಲೇಖ ಮಾಡಬೇಕಾಗುತ್ತೆ. ಹೀಗಿದ್ದಾಗ ಸಿಂಹರಾಶಿ ಆದಮೇಲೆ ನಂತರ ಬರ್ತಕ್ಕಂಥದ್ದು ಕನ್ಯಾ ರಾಶಿ. ಕನ್ಯಾ ರಾಶಿ ಅಧಿಪತಿ ಬುಧ. ಕನ್ಯಾ ರಾಶಿ ಅಧಿಪತಿ ಬುಧ ನಮ್ಮ ಈ ಒಂದು ಶನಿಗ್ರಹ ಏನಿದೆ ಈ ಗ್ರಹಕ್ಕೆ ಅತಿ ಮಿತ್ರನಾದ್ದರಿಂದ ಅಷ್ಟೇನು ದುಷ್ಫಲವನ್ನು ಕೊಡೋದಿಲ್ಲ. ಆದರೂ ಸಹ ಯಾರೇ ಆದರೂ ಅವರವರ ಫಲಕ್ಕೆ ಅವರವರ ಕರ್ಮಕ್ಕೆ ತಕ್ಕಾಗಿ ಫಲಗಳನ್ನು ಕೊಡಬೇಕಾಗಿರೋದ್ರಿಂದ ಕನ್ಯಾ ರಾಶಿಗೆ ಸಮಸಪ್ತಮದಲ್ಲಿ ಶನಿ ಇರೋದ್ರಿಂದ ಏನೇ ಶತ್ರು ಆದರೂ ಏನೇ ಮಿತ್ರರಾದರೂ ಸಹ ಆ ಏನು ಒಂದು ಅವರ ಕರ್ಮವನ್ನು ಅವರಿಗೆ ನೋಡಿಸ್ಬೇಕು ಅಂತ ಇರೋದ್ರಿಂದ ಆ ಕನ್ಯಾ ರಾಶಿಗೆ ಸ್ವಲ್ಪ ಮಟ್ಟಿಗೆ ವಿಭಿನ್ನ ರೀತಿಯ ಫಲಗಳನ್ನು ಕೊಡ್ತಾನೆ ಅಂತ ಹೇಳ್ಬೋದು. ಅಂದರೆ ಅವರವರು ಮಾಡ್ತಕ್ಕಂಥ ಕ್ಷೇತ್ರ ಕುಟುಂಬದಲ್ಲಿರ್ಬೋದು, ಆರೋಗ್ಯದಲ್ಲಿರ್ಬೋದು, ವ್ಯವಹಾರದಲ್ಲಿರ್ಬೋದು ಮತ್ತು ಅವರ ಒಂದು ಯಾವುದೇ ಒಂದು ಕ್ಷೇತ್ರದಲ್ಲಿ ಅವರಿಗೆ ಸ್ವಲ್ಪ ಮಟ್ಟಿಗೆ ಅವರ ಕರ್ಮವನ್ನು ಅನುಸರಿಸಿ, ಮತ್ತೆ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಅವ್ರು ಏನು ಮಾಡ್ತಾರೆ, ಅವರ ಉದ್ದೇಶ ಏನಿದೆ, ಉದ್ದೇಶ ಮುಖ್ಯ, ಅಭಿಪ್ರಾಯ ಮುಖ್ಯ. ಆ ಅಭಿಪ್ರಾಯ ಮತ್ತು ಉದ್ದೇಶಗಳನ್ನು, ಕರ್ಮವನ್ನು ಮಾಡ್ತಕ್ಕಂಥ ಕೆಲಸವನ್ನು ಅನುಸರಿಸಿ ಶನಿ ಮಹಾತ್ಮ ಒಳ್ಳೆಯದು ಕೆಟ್ಟದ್ದನ್ನು ನೋಡಿ ಫಲವನ್ನು ಕೊಡ್ತಾನೆ ಅಂತ ಕನ್ಯಾ ರಾಶಿಗೆ ಖಂಡಿತ ಹೇಳ್ಬೋದು. ಹೀಗಾಗಿ ಕನ್ಯಾ ರಾಶಿಯ ನಂತರ ಬರ್ತಕ್ಕಂಥದ್ದು ತುಲಾರಾಶಿ. ತುಲಾರಾಶಿಯ ಆಧಿಪತ್ಯ ಶುಕ್ರಗ್ರಹ. ನಾನು ಮೊದಲೇ ಹೇಳ್ದಂಗೆ ಜ್ಯೋತಿಷ್ಶಾಸ್ತ್ರದಲ್ಲಿ ಏನು ಉಲ್ಲೇಖ ಇದೆ ಅಂದರೆ ಬುಧ ಮತ್ತು ಶುಕ್ರ ಶನಿ ಮಿತ್ರರು ಅಂತ. 6 8 5 ಏನು ಈ ಸಂಖ್ಯಾಶಾಸ್ತ್ರ ಇದೆ, 5 6 8 ಹೇಗೆ ಒಂದು ಸಮಮಿತ್ರರೋ ಹಾಗೆ ಶನಿ ಮಹಾತ್ಮನಿಗೆ ಶುಕ್ರಗ್ರಹ ಅತಿ ಮಿತ್ರಗ್ರಹ ಆಗಿರೋದ್ರಿಂದ ತುಲಾರಾಶಿಗೆ ಅಷ್ಟೇನು ಕೆಟ್ಟ ಫಲ ಕೊಡಲ್ಲ ಅಂತ ಖಂಡಿತ ಹೇಳ್ಬೋದು. ಆದರೂ ಸಹ ತುಲಾರಾಶಿಗೆ ಈಗ ಆರನೇ ಮನೆಯಲ್ಲಿ shani ಸಂಚಾರ ಮಾಡ್ತಾರೋದ್ರಿಂದ ಈಗ 30 ವರ್ಷಕ್ಕೆ ಒಂದ್ಸಲಿ ಬದಲಾವಣೆ ಆಗೋದ್ರಿಂದ ಈಗ ಆರನೇ shani, ನಾವು ಮೊದಲೇ ಹೇಳಿದಾಗೆ ಉಪಚಯ ಸ್ಥಾನದಲ್ಲಿ shani ಸಂಚಾರ ಮಾಡ್ತಾ ಇರೋದ್ರಿಂದ ಅವರಿಗೆ ಆರನೇ ಮನೆ ವಿಶೇಷವಾದ ಲಾಭವನ್ನು ಮಾಡ್ತಕ್ಕಂಥ ಎಲ್ಲ ಕೆಲಸಗಳಲ್ಲೂ ದುಪ್ಪಟ ಲಾಭ. ದುಪ್ಪಟ ಅಂದರೆ 100 ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ 200 ರೂಪಾಯಿ ಬರುತ್ತೆ, 1 ಲಕ್ಷ ರೂಪಾಯಿ ಹಾಕಿದ್ರೆ 2 ಲಕ್ಷ ಬರುತ್ತೆ, 1 ಕೋಟಿ ಇನ್ವೆಸ್ಟ್ ಮಾಡಿದ್ರೆ 2 ಕೋಟಿ ಬರುತ್ತೆ. ಈ ರೀತಿಯ ಒಂದು ವ್ಯವಹಾರಗಳಲ್ಲಿ ಅಧಿಕ ಲಾಭವನ್ನು ಆರನೇ ಮನೆಯಲ್ಲಿ ಕೊಡುತ್ತೆ. ಎಲ್ಲಿವರೆಗೂ 30 ತಿಂಗಳು, 30 ತಿಂಗಳು ಅವರಿಗೆ ವಿಶೇಷವಾದ ಲಾಭ ಇರುತ್ತೆ ಅಂತ ಖಂಡಿತ ಹೇಳ್ಬೋದು. ಈ ಒಂದು ತುಲಾರಾಶಿಯ ವಿಶೇಷ ಫಲಗಳು. ಶುಕ್ರ ಆಲ್ರೆಡಿ ಅವರಿಗೆ ಮಿತ್ರಗ್ರಹ, shani ಮಿತ್ರ ಮತ್ತು ಬುಧ ಮಿತ್ರ ಆಗಿರೋದ್ರಿಂದ ಆ ಮಿತ್ರತ್ವದ ಜೊತೆಗೆ ಉಪಚಯ ಸ್ಥಾನದಲ್ಲಿ ಸಂಚಾರ ಮಾಡ್ತಾರಿಂದ ಇವತ್ತು ದ್ವಾದಶ ರಾಶಿಗಳಲ್ಲೇ ವೃಷಭ ರಾಶಿಗೆ ಸ್ವಲ್ಪ ಮಟ್ಟಿಗೆ ಲಾಭಸ್ಥಾನದಲ್ಲಿದ್ದರೆ ತುಲಾರಾಶಿಗೆ ಆರನೇ ಮನೆಯಲ್ಲಿರೋದ್ರಿಂದ ವಿಶೇಷ ಲಾಭ ಬರುತ್ತೆ ಅಂತ ಖಂಡಿತ ಹೇಳಬಹುದು. ಆದ್ದರಿಂದ ತುಲಾರಾಶಿಯ ನಂತರ ನಾನು ಕೇವಲ ದ್ವಾದಶ ರಾಶಿಗಳಲ್ಲಿ ಮುಖ್ಯಾಂಶಗಳನ್ನು ಮಾತ್ರ ವಿಶ್ಲೇಷಣೆ ಮಾಡ್ತಾ ಇದ್ದೀನಿ. ಏಕೆಂದರೆ 27 ನಕ್ಷತ್ರಗಳನ್ನು ಗಣನೆಗೆ ತಗೊಂಡು ಹೇಳೋದಾದರೆ ಬಹಳಷ್ಟು ಸಮಯ ತಗೊಳ್ಳುತ್ತೆ. ಆದರೆ ಅದರ ಅಗತ್ಯ ಇಲ್ಲ. ನಾವು ಇಷ್ಟು ಮಟ್ಟಿಗೆ ತಿಳ್ಕೊಂಡಾಗ ಮತ್ತು ಆ ಇರತಕ್ಕಂಥ ದೋಷಗಳನ್ನು ಪೂಜೆ ಪುರಸ್ಕಾರ ಜಪ ಮಾಡೋದ್ರ ಮೂಲಕ ನಾವು ದೋಷಗಳನ್ನು ಕಡಿಮೆ ಮಾಡ್ಕೊಬೋದು. ಆದ್ದರಿಂದ ಮುಖ್ಯಾಂಶಗಳನ್ನು ಹೇಳ್ತಾ ತುಲಾರಾಶಿಯ ನಂತರ ಬರತಕ್ಕಂಥ ರಾಶಿ ವೃಶ್ಚಿಕ. ಆ ವೃಶ್ಚಿಕ ರಾಶಿಯ ಆಧಿಪತ್ಯ ಕುಜಗ್ರಹ. ಕುಜಗ್ರಹ shani ಕುಜ ಕಾಂಬಿನೇಷನ್ ಅಂದರೆ shani ವಾಯುತತ್ವ, ಕುಜ ಅಗ್ನಿತತ್ವ. ಇವತ್ತು ದಕ್ಷಿಣ ಕೊರಿಯಾ ವಿಶ್ವದಲ್ಲೇ ಅತಿ ದೊಡ್ಡ ಒಂದು ಅರಣ್ಯ ಬೆಂಕಿ ಅಂಟ್ಕೊಂಡು ಉರಿತಾ ಇದೆ ಅಂತ ನಾವು ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೇವೆ. ಆದ್ದರಿಂದ ಇದರ ಅರ್ಥ ಏನು ಅಂದರೆ ಇಬ್ಬರು ಶತ್ರುಗಳು ಅಂತ, ನೀರು ಮತ್ತು ಬೆಂಕಿ, ನೀರು ಗಾಳಿ, ಬೆಂಕಿ ಗಾಳಿ, ಈ ಶತ್ರುತ್ವ ಇರೋದ್ರಿಂದ ಬೆಂಕಿ ಇಡೀ ಕಾಡನ್ನು ಹೇಗೆ ಸುಡ್ತಾ ಇದೆಯೋ ಹಾಗೆ shani ಮತ್ತು ಕುಜ ಶತ್ರುಗ್ರಹಗಳಾದ್ದರಿಂದ ಅಷ್ಟೇನು ವಿಶೇಷ ಫಲದಾಯಕವನ್ನು ಕೊಡೋದಿಲ್ಲ ವೃಶ್ಚಿಕ ರಾಶಿಗೆ ಅಂತ ಖಂಡಿತ ಹೇಳ್ಬೋದು. ಆಮೇಲೆ ಗ್ರಹಚಾರದಲ್ಲಿ ನಾವು ನೋಡಿದಾಗ shani ಕುಜ ಕಾಂಬಿನೇಷನ್ ಇದ್ದಾಗ, shani ಕುಜನನ್ನು ನೋಡಿದಾಗೂ ಕುಜ ಶನಿಯನ್ನು ನೋಡಿದಾಗೂ ಇಂತೆಲ್ಲ ವಿದ್ಯಮಾನಗಳು ನಡೆಯುತ್ತೆ ಅಂತ ಹೇಳ್ಬೋದು. ಆದರೆ ಇವತ್ತು ನಾನು ಹೇಳತಕ್ಕಂಥ ವಿದ್ಯಮಾನಗಳಿಗೆ ಅವಘಡಗಳು ಮೇದಿನ ಜ್ಯೋತಿಷ್ಯ ನಡೀತಾ ಇರೋದು ಯಾಕೆ ಅಂದರೆ ಮೀನರಾಶಿಯಲ್ಲಿ ಶ್ರೇಷ್ಠ ಗ್ರಹ ಕೂಟ ಇರೋದ್ರಿಂದ ಶ್ರೇಷ್ಠ ಗ್ರಹ ಕೂಟ ಈ ವಿದ್ಯಮಾನಗಳಿಗೆ ಕಾರಣ ಆಗುತ್ತೆ ಅಂತ ಹೇಳ್ಬೋದು. ಆದರೆ ಈ ದ್ವಾದಶ ರಾಶಿಗಳಲ್ಲಿ ಯಾವ ರಾಶಿಯವರೆಗೆ ಯಾವ ಗ್ರಹ ಒಳ್ಳೆಯದು ಮಾಡುತ್ತೆ ಅಥವಾ ಯಾವ ಒಂದು ಸ್ಥಾನದಲ್ಲಿ ಸಂಚಾರ ಮಾಡಿದಾಗ ಇವರಿಗೆ ವಿಶೇಷ ಫಲ ಬರುತ್ತೆ ಅಂತ ಹೇಳೋದಾದಾಗ, ಈಗ ಪಂಚಮ shani ಪ್ರಾರಂಭ ಆಗಿದೆ ಇವರಿಗೆ. ಅರ್ಧಾಷ್ಟಮ shani ಅಂತ ಹೇಳ್ತೀವಿ. ನಾಲ್ಕನೇ shani ಮತ್ತು ಐದನೇ shani ಇವರಿಗೆ ವಿಶೇಷ ಯೋಗಕಾರಕನಲ್ಲ. ಇವರಿಗೆ ಮಾನಸಿಕವಾಗಿ ಮತ್ತು ದೈಹಿಕವಾಗಿ, ಕೌಟುಂಬಿಕವಾಗಿ, ವ್ಯವಹಾರಿಕವಾಗಿ, ಹಣಕಾಸಿನ ವಿಷಯದಲ್ಲಿ, ಮಕ್ಕಳ ವಿಷಯದಲ್ಲಿ ವಿಭಿನ್ನತೆ ಬರುತ್ತೆ ಅಂತ ಖಂಡಿತ ಹೇಳ್ಬೋದು. ಆಗ ವೃಶ್ಚಿಕ ರಾಶಿಗೆ ಇದು ಅಂಥ ಒಂದು ಒಳ್ಳೆಯ ಫಲವನ್ನು ಕೊಡೋದಿಲ್ಲ ಅಂತ ಖಂಡಿತ ನಾವು ಹೇಳ್ಬೋದು.
ಮತ್ತು ವೃಶ್ಚಿಕ ರಾಶಿಯ ನಂತರ ಬರೋದು ಧನುಸ್ಸು ರಾಶಿ. ಧನುಸ್ಸು ರಾಶಿಗೆ ವಿಶೇಷವಾಗಿ ಇಷ್ಟು ದಿನ ಮೂರನೇ shani ಅಂದರೆ ಉಪಚಯ ಸ್ಥಾನದಲ್ಲಿ ಸಂಚಾರ ಮಾಡ್ತಿದ್ದಂಥ shani ಕಳೆದ 30 ತಿಂಗಳುಗಳಿಂದ ಅವರಿಗೆ ವಿಶೇಷ ಫಲಗಳನ್ನು ಕೊಟ್ಟಿದೆ ಅಂತ ಹೇಳ್ಬೋದು. ಆ ವಿಶೇಷ ಫಲಗಳನ್ನು ಕೊಟ್ಟಂಥ shani ಅವರಿಗೆ ಇನ್ನು ಮುಂದೆ ಅರ್ಧಾಷ್ಟಮ shani ಆಗೋದ್ರಿಂದ, ನಾಲ್ಕನೇ shani ಆಗೋದ್ರಿಂದ ಅವರಿಗೆ ಅಂಥ ಒಂದು ಒಳ್ಳೆಯ ಮುನ್ಸೂಚನೆಯನ್ನು ಕೊಡೋದಿಲ್ಲ ಅಂತ ಖಂಡಿತ ಹೇಳ್ಬೋದು. ಹೇಗೆ ಧನುಸು ರಾಶಿಗೆ ಮೂರನೇ ಮನೆಯಿಂದ ನಾಲ್ಕನೇ ಮನೆಗೆ ಹೋದಂಥ shani 4 ಸುಖಸ್ಥಾನ ಅಂತ, ಅಂದರೆ ಯಾವುದೇ ರೀತಿಯ ಸುಖ, ಮನೆ ಸುಖ, ವಾಹನ ಸುಖ, ಹಣಕಾಸಿನ ಸುಖ, ಈ ಎಲ್ಲ ಸುಖಗಳನ್ನು ದೂರ ಮಾಡತಕ್ಕಂಥ ಒಂದು ವಿದ್ಯಮಾನ ಅವರಿಗೆ ಇನ್ನು ಮುಂದೆ ಕಾಣ್ತಾ ಹೋಗುತ್ತೆ ಅಂತ ನೋಡ್ಬೋದು. ಮತ್ತು ನಾಲ್ಕನೇ shani ಆದಮೇಲೆ ಅವರಿಗೆ ಮತ್ತೆ ಐದನೇ shani ಬರೋದ್ರಿಂದ ಅರ್ಧಾಷ್ಟಮ shani ಅಂತ ಅಷ್ಟೊಂದು ಯೋಗಕಾರಕವಲ್ಲ. ಅಂದರೆ ಮುಂದೆ shani ಬದಲಾವಣೆ ಆದಾಗ ಒಂದು ಮೇಷರಾಶಿಗೆ ಬರೋದ್ರಿಂದ ಅಲ್ಲಿ ನೀಚತ್ವ ಹೊಂದುತ್ತೆ shani. ತುಲಾರಾಶಿಯಲ್ಲಿ ಉಚ್ಚಸ್ಥಾನವಾದಾಗ ಸಮಸಪ್ತಮ ರಾಶಿ ಮೇಷದಲ್ಲಿ ನೀಚತ್ವ ಹೊಂದೋದ್ರಿಂದ ಧನುಸು ರಾಶಿಗೆ ಮುಂದೆ ಭವಿಷ್ಯದಲ್ಲಿ ಚತುರ್ಥ ಮತ್ತು ಪಂಚಮ ಶನಿಯ ಸಂಚಾರ ಅಷ್ಟೊಂದು ವಿಶೇಷ ಫಲವನ್ನು ಕೊಡೋದಿಲ್ಲ. ಆದರೆ ಗುರು ಚೆನ್ನಾಗಿದ್ದಾಗ ಸ್ವಲ್ಪ ಬ್ಯಾಲೆನ್ಸ್ ಆಗುತ್ತೆ. ಆ ಗುರು ಮತ್ತೆ ಬದಲಾವಣೆ ಆದಾಗ ಇವರಿಗೆ ತೊಂದರೆ ಆಗುತ್ತೆ ಅಂತ ಖಂಡಿತ ಹೇಳ್ಬೋದು. ಕೇವಲ ಗ್ರಹಚಾರದಲ್ಲಿ shani ಬದಲಾವಣೆ ಆದಾಗ 4 ಮತ್ತು 5ನೇ shani ಅವರಿಗೆ ಬಹಳ ತೊಂದರೆ ಕೊಡುತ್ತೆ ಅಂತ ಹೇಳ್ಬೋದು. ಇಷ್ಟು ದಿನ ಚೆನ್ನಾಗಿತ್ತು, 30 ತಿಂಗಳು ಧನುಸು ರಾಶಿಯವರಿಗೆ ಚೆನ್ನಾಗಿತ್ತು. ಇನ್ನು ಮುಂದೆ ಎಚ್ಚರಿಕೆಯಿಂದ ಅವರು shani ಜಪ ಮಾಡೋದ್ರ ಮೂಲಕ ಮತ್ತು shani ಪೂಜೆ, ಕೇವಲ ಶನಿಯನ್ನು ದರ್ಶನ ಮಾಡಿದ್ರೆ ಸಾಕು, ಅವರು ಸರ್ವ ದೋಷದಿಂದ ವಿಮುಕ್ತಿ ಹೊಂದಬಹುದು ಅಂತ ಖಂಡಿತವಾಗ್ಲೂ ಹೇಳ್ಬೋದು. ಮತ್ತು ಮಕರ ರಾಶಿ, ಮಕರ ರಾಶಿಗೆ ಬಂದಾಗ 7.5, 7.5 ವರ್ಷಗಳ ಕಾಲ ಇವರಿಗೇನೆಲ್ಲ ಅನಿಷ್ಟಗಳು, ತೊಂದರೆಗಳು ಮತ್ತು ದುಃಖ, ನೋವು, ಸಂಕಟ ಇದೆಲ್ಲ ಇತ್ತು. ಇದು ಖಂಡಿತವಾಗಲೂ ಉಗಾದಿಯ ನಂತರ ಇದು ಪರಿವರ್ತನೆ ಆಗಿದೆ ಅಂತ ಖಂಡಿತ ಹೇಳ್ಬೋದು. ಇನ್ನು ಮುಂದೆ ಅಂದರೆ ಈಗಾಗಲೇ ಬೆಂಕಿ ಹಾರಿದೆ, ಆದರೆ ಬಿಸಿ ಇನ್ನೂ ಸ್ವಲ್ಪ ಇರುತ್ತೆ ಅನ್ನೋ ಅರ್ಥದಲ್ಲಿ ಸ್ವಲ್ಪ ಬಿಸಿ ಇದ್ದರೂ ಸಹ ಬೆಂಕಿ ಅಂತೂ ಇಲ್ಲ. ಅದೊಂದು ಸಮಾಧಾನದಿಂದ ನಿಟ್ಟುಸಿರು ಬಿಟ್ಟು ಮುಂದಿನ ಅವರು ಒಳ್ಳೆಯ ಹೆಜ್ಜೆಗಳನ್ನ ಇಡೋದ್ರ ಮೂಲಕ ಸಮಾಜದಲ್ಲಿ ಒಳ್ಳೆಯ ವ್ಯವಹಾರಗಳು, ಹಣಕಾಸಿನ ವಿಷಯದಲ್ಲಿ ಒಳ್ಳೆಯ ಒಂದು ಇನ್ವೆಸ್ಟ್ಮೆಂಟ್, ಏನು ನಾವು ಹಣ ನೀಡ್ತೀವಿ, ಆದರೆ ಹಣವನ್ನು ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೆ ಒಳ್ಳೊಳ್ಳೆ ಕ್ಷೇತ್ರಗಳಲ್ಲಿ ಒಳ್ಳೊಳ್ಳೆ ಬಿಸ್ನೆಸ್ಗೆ ಅವರು ಇನ್ವೆಸ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ಒಳ್ಳೆ ಹಣ ಸಂಪಾದನೆಯನ್ನು ಮಾಡಬಹುದು. 7.5 ವರ್ಷ ಅವ್ರಿಗೆ ಏನೆಲ್ಲ ಕಂಟಕ ಇತ್ತು, ತೊಂದರೆ ಇತ್ತು, ಅನಿಷ್ಟಗಳಿತ್ತು, ಏನೆಲ್ಲ ಕಳ್ಕೊಂಡು ಸ್ನೇಹಿತರು, ಮಿತ್ರರು, ಬಂಧು ಬಳಗ ಎಲ್ಲರಿಂದ ದುಃಖ ಇವೆಲ್ಲವೂ ಕಡಿಮೆ ಆಗಿ ಜಮೀನು ವಿಷಯಗಳಲ್ಲಿ ಗಲಾಟೆ ಮತ್ತು ಕೌಟುಂಬಿಕವಾಗಿ ಹಿನ್ನಡೆ, ಮತ್ತು ಮಕ್ಕಳು, ಹೆಂಡತಿ, ಈ ಎಲ್ಲ ಕಡೆಯಿಂದ ದುಃಖ ಇದೆಲ್ಲವೂ ನಿವಾರಣೆಯಾಗಿ ಅವರಿಗೆ ಮುಂದೆ ಸುಖ ಜೀವನ ಇದೆ ಅಂತ ಮಕರ ರಾಶಿಗೆ ಖಂಡಿತವಾಗ್ಲೂ ಹೇಳ್ಬೋದು. ಮಕರ ರಾಶಿಯಲ್ಲೂ ಸಹ ಉತ್ತರಾಷಾಢ ನಕ್ಷತ್ರ ಮತ್ತು ರವಿ ನಕ್ಷತ್ರ ಮತ್ತು ಚಂದ್ರ ನಕ್ಷತ್ರ ಮತ್ತು ಕುಜ ನಕ್ಷತ್ರ ಬರುತ್ತೆ. ಅಂದರೆ ಶ್ರವಣ ನಕ್ಷತ್ರ, ಚಂದ್ರ ನಕ್ಷತ್ರ ಮತ್ತು ಧನಿಷ್ಠ ಕುಜ ನಕ್ಷತ್ರ ಮತ್ತು ಉತ್ತರ ಅಂತ ಏನು ಹೇಳ್ತೀವಿ ಉತ್ತರ ಆಷಾಢ, ಇದು ರವಿ ನಕ್ಷತ್ರ. ರವಿ, ಚಂದ್ರ, ಕುಜ ಮೂರೂ ಗ್ರಹಗಳು ಶನಿಗೆ ಶತ್ರುಗಳಾದರೂ ಸಹ ಮಕರ ರಾಶಿಯಲ್ಲಿ ಅವಿವೆ. ಅದರಿಂದ ಈ ಶತ್ರುತ್ವ ಮಿತ್ರತ್ವ ಅಂತಕ್ಕಂಥ ಫಲಗಳನ್ನು ನಮ್ಮ ಋಷಿಮುನಿಗಳು ಎಷ್ಟು ಚೆನ್ನಾಗಿ ಇದನ್ನು ಜ್ಯೋತಿಷ್ಶಾಸ್ತ್ರದಲ್ಲಿ ಅಳವಡಿಸಿದ್ದಾರೆ ಅನ್ನೋದರಲ್ಲಿ ಬಹಳ ಆಶ್ಚರ್ಯ ಆಗುತ್ತೆ. ಆದ್ದರಿಂದ ಶ್ರವಣ ನಕ್ಷತ್ರಕ್ಕೆ shani ಅಷ್ಟೊಂದು ಯೋಗಕಾರಕನಲ್ಲದೇ ಇದ್ದರೂ ಸಹ, ಆದರೆ ಮೂರನೇ ಮನೆಯಲ್ಲಿ ತಾರಾಬಲ, ನಾನು ಮೊದಲೇ ಹೇಳಿದಾಗೆ ತಾರಾಬಲದಲ್ಲಿ ಜನ್ಮ, ಸಂಪತ್ತು, ವಿಪತ್, ಕ್ಷೇಮ ಪ್ರತ್ಯತ್ತರಿ ತಾರೆ ಶನಿಮಾತ್ಮ ಆಗೋದ್ರಿಂದ ಅವರು ಒಂದು ಸಮಪ್ರಮಾಣದ ಒಂದು ಅವರಿಗೆ ಏನೆಲ್ಲ ಕೊಡಬೇಕೋ ಅದನ್ನು ಕೊಡ್ತಾ ಹೋಗ್ತಾರೆ. ಮಕರ ರಾಶಿಗೆ ಒಳ್ಳೆಯ ಸಮಯ ಅಂತ ಹೇಳ್ಬೋದು. ಅಂದರೆ ದ್ವಾದಶ ರಾಶಿಗಳಲ್ಲಿ ಈಗಾಗಲೇ ನಾನು ಹೇಳ್ದಂಗೆ ವೃಷಭ ರಾಶಿಗೆ ವಿಶೇಷ ಫಲವನ್ನು ಕೊಟ್ಟು ಮತ್ತು ತುಲಾರಾಶಿಗೆ ವಿಶೇಷ ಫಲವನ್ನು ಕೊಟ್ಟು ಮತ್ತು ಮಕರ ರಾಶಿಗೆ, ಅಂದರೆ 12 ರಾಶಿಗಳಲ್ಲಿ ಕೇವಲ 3 ರಾಶಿಗಳು ಮಾತ್ರ ವಿಶೇಷ ಫಲವನ್ನು ಕೊಡೋದ್ರ ಮೂಲಕ shani ತನ್ನ ಒಂದು ಪ್ರಭಾವವನ್ನು ಬೀರುತ್ತೆ ಅಂತ ನಾವು ಹೇಳ್ಬೋದು. ಹಂಗೆ ಮಕರ ರಾಶಿಗೆ ವಿಶೇಷ ಫಲವನ್ನು ಕೊಟ್ಟು ಕುಂಭರಾಶಿಗೆ ಪ್ರವೇಶ ಮಾಡಿದಂಥ shani ಅವರ ಕುಂಭರಾಶಿಯಿಂದ ಮೀನರಾಶಿಗೆ ಹೋಗಿ 7.5 ಏನು ನಡೀತಿದೆ, ಈಗಾಗಲೇ 5 ವರ್ಷ ಕಳೆದಿದೆ ಕುಂಭರಾಶಿಗೆ. ಕುಂಭರಾಶಿಯಲ್ಲಿ ಬರತಕ್ಕಂಥ ನಕ್ಷತ್ರಗಳು ಧನಿಷ್ಠ 2 ಪಾದ, ಮತ್ತು ಶತಭಿಷ ಮತ್ತು ಪೂರ್ವಪಾದ, ಮತ್ತು ಕುಜ ನಕ್ಷತ್ರ, ಗುರು ನಕ್ಷತ್ರ ಮತ್ತು ರಾಹು ನಕ್ಷತ್ರ, 3 ನಕ್ಷತ್ರಗಳಿರೋದ್ರಿಂದ ಈಗಾಗಲೇ 5 ವರ್ಷದ ಒಂದು ಆ shani 7.5 ಶನಿಯ ಒಂದು ಅನಿಷ್ಟ ಇರ್ಬೋದು ಅಥವಾ ಅವರಿಗೆ ಕಷ್ಟ ಇರ್ಬೋದು, ಇದನ್ನು ಕಳೆದು ಎರಡನೇ ಭಾವದಲ್ಲಿ shani ಸಂಚಾರ ಮಾಡೋದ್ರಿಂದ ಸ್ವಲ್ಪ ಮಟ್ಟಿಗೆ, ಅಂದರೆ ಗುರು ರಾಶಿಯಲ್ಲಿ shani ಸಂಚಾರ ಮಾಡೋದ್ರಿಂದ ಸ್ವಲ್ಪ ಮಟ್ಟಿಗೆ ಇವರಿಗೆ ರಿಲ್ಯಾಕ್ಸ್ ಅಂದರೆ ಸಮಾಧಾನವನ್ನು ಕೊಡ್ಬೋದು ಅಂತ ಖಂಡಿತ ಹೇಳ್ಬೋದು. ಹೀಗೆ ಮುಖ್ಯಾಂಶಗಳನ್ನು ಹೇಳ್ತಾ ನಾವು ಹೋದಾಗ ಕೇವಲ ಮುಖ್ಯಾಂಶಗಳಷ್ಟೇ. ಇದನ್ನು ಯಾಕೆಂದರೆ ಬಿಡಿಸಿ ಹೇಳಿದ್ರೆ ಭಾಳ ವಿಶೇಷವಾದ ವಿಶಾಲವಾದ ಒಂದು ವಿಷಯ. ಆದ್ದರಿಂದ ಸಂಕ್ಷಿಪ್ತವಾಗಿ ಜ್ಯೋತಿಷ್ಶಾಸ್ತ್ರವನ್ನು ಉಲ್ಲೇಖ ಮಾಡಿ ದ್ವಾದಶ ರಾಶಿಗಳಿಗೆ ನಾವು ಹೇಳ್ತಾ ಹೋದಾಗ ಇವರಿಗೆ ಸ್ವಲ್ಪ ಮಟ್ಟಿಗೆ ಒಂದು ಒಳ್ಳೆಯ ಅಂಶಗಳನ್ನು ಮುಂದೆ ಕಾಣ್ಬೋದು ಅಂತ ಖಂಡಿತ ಹೇಳ್ಬೋದು. ಇನ್ನು ಕೊನೆಯದಾಗಿ ಮೀನರಾಶಿ. ಮೀನರಾಶಿಗೆ ಈಗಾಗಲೇ ನಾ ಹೇಳ್ದಂಗೆ ಉಗಾದಿ ಹಬ್ಬದಿಂದ ಇನ್ನು ಈ ತಿಂಗಳೆಲ್ಲ ಷಷ್ಠಗ್ರಹ ಕೂಟ ಇರೋದ್ರಿಂದ ವಿಶೇಷ ಅನಿಷ್ಟ ಫಲದಾಯಕ ಮೀನರಾಶಿಯವರಿಗಿದೆ. ಮತ್ತು 7.5 ಮಧ್ಯದಲ್ಲಿದೆ, ಜನ್ಮದಲ್ಲೇ 7.5 ಇದೆ. ದ್ವಾದಶದಲ್ಲಿದ್ದಂಥ shani ಜನ್ಮಕ್ಕೆ ಬಂದಿದೆ. ಈ ಜನ್ಮದಲ್ಲಿದ್ದಂಥ shani ಎರಡನೇ ಮನೆಗೆ ಪ್ರವೇಶ ಆಗೋವರೆಗೂ 30 ತಿಂಗಳ ಕಾಲ ಈ ಮೀನರಾಶಿಯವರು ವಿಶೇಷವಾಗಿ ಬಹಳ ಎಚ್ಚರಿಕೆಯಿಂದ ಇರಬೇಕಾದ ಪ್ರಸಂಗ ಇದೆ. ಅಂದರೆ ಹಣಕಾಸುಗಳನ್ನು ನಾವು ಇನ್ವೆಸ್ಟ್ಮೆಂಟ್ ಅಂದರೆ ಎಲ್ಲೇ ಒಂದು ಮುಂದೂಡೋದ್ರಿಂದ ಹೂಡೋದ್ರಿಂದ ಯಾವುದೇ ಕ್ಷೇತ್ರದಲ್ಲಿ ಹಣಕಾಸು ಕೊಡಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ. ಯಾವುದೇ ಒಂದು ವ್ಯವಹಾರವನ್ನು ಮಾಡಬೇಕಾದ್ರೆ ನಾವು ಅದರ ಬಗ್ಗೆ ವಿಶೇಷವಾಗಿ ಗಮನವನ್ನು ಕೊಡಬೇಕಾಗುತ್ತೆ. ಅದರಿಂದ 12 ರಾಶಿಯವರೆಗೆ ನಾವು ಹೇಳೋದಾದಾಗ ಮೀನರಾಶಿಗೆ ವಿಶೇಷ ಅನಿಷ್ಟ ಫಲದಾಯಕ ಅಂತಾದರೂ ಸಹ ಅಷ್ಟೊಂದು ಭಯ ಪಡಬೇಕಾದ ಅಗತ್ಯ ಇಲ್ಲ. ಏಕೆಂದರೆ ಗುರು ಸಂಚಾರದಲ್ಲಿ ಕೇವಲ ಶನಿ ಗ್ರಹವನ್ನೇ ಮಾತ್ರ ನಾವು ಗಣನೆಗೆ ತಗೊಳ್ದಿರ ಗುರುಗ್ರಹವನ್ನು ನಾವು ಗಣನೆಗೆ ತಗೊಂಡಾಗ ಗುರು ಬದಲಾವಣೆ ಆದಾಗ ಗುರುವಿನ ತಾರಾಬಲ ಏನಿದೆ ಅದು ಬಂದಾಗ ಸ್ವಲ್ಪ ಮಟ್ಟಿಗೆ ಒಳ್ಳೆಯದಾಗುತ್ತೆ. ಆದರೆ ಜನ್ಮ ಜಾತಕದಲ್ಲಿ ಪ್ರತಿಯೊಬ್ಬರಿಗೂ ಜನ್ಮ ಜಾತಕದಲ್ಲಿ shani ಒಳ್ಳೆಯ ಸ್ಥಾನದಲ್ಲಿದ್ದಾಗ, ಅವರಿಗೆ ಲಾಭದಲ್ಲೋ ಉಪಚಯ ಸ್ಥಾನದಲ್ಲೋ ಇದ್ದಾಗ, shani ಗ್ರಹ ಯೋಗದಾಯಕ ಯೋಗ ಫಲದಾಯಕನಾಗಿದ್ದಾಗ, ಸಾಡೆ ಸಾತ್ ಬಂದಾಗ, ಅಷ್ಟಮ shani ಬಂದಾಗ, ಪಂಚಮ shani ಬಂದಾಗ ಅಷ್ಟೊಂದು ಅವಘಡಗಳನ್ನು ಕೊಡೋದಿಲ್ಲ ಅಂತ ಖಂಡಿತವಾಗ್ಲೂ ಹೇಳ್ಬೋದು. ಹೀಗಾಗಿ ನಾವು ದ್ವಾದಶ ರಾಶಿಗಳಲ್ಲಿ ಅಂದರೆ ಮೇಷಾದಿ ಮೀನರಾಶಿಯವರೆಗೂ shani ತನ್ನ ಚಲನೆಯಲ್ಲಿ ಏನೆಲ್ಲ ಮಾಡುತ್ತೆ, ಏನೆಲ್ಲ ಮಾಡಿದೆ, ಏನೆಲ್ಲ ಮಾಡಬಹುದು ಅಂತಕ್ಕಂಥ ಭೂತ ಭವಿಷ್ಯತ್ ವರ್ತಮಾನವನ್ನು ಹೇಳೋದಕ್ಕೆ ಹೋದಾಗ ತನ್ನ ಚಲನೆಯಲ್ಲಿ ತನ್ನ ಸ್ಥಾನಗಳನ್ನು ಬದಲಾವಣೆ ಮಾಡಿದಾಗ ವಿಶೇಷ ಫಲಗಳನ್ನು ಕೊಡೋದ್ರ ಮೂಲಕ ಇವರು ತನ್ನ ಪ್ರಭಾವವನ್ನು ಬೀರುತ್ತೆ ಅಂತ ಜ್ಯೋತಿಷ್ಶಾಸ್ತ್ರದಲ್ಲಿ ಉಲ್ಲೇಖ ಇರೋದ್ರಿಂದ ಇದನ್ನು ನಾವು ಸಮರ್ಥನೆ ಮಾಡಿ ಹೇಳ್ಬೋದು ಅಂತ ಖಂಡಿತ ಹೇಳ್ಬೋದು. ಸೊ 12 ರಾಶಿಯವರೆಗೂ ಈ ರೀತಿಯ ವಿಶೇಷ ಫಲಗಳನ್ನು ಕೊಡುತ್ತೆ. ಅದರಿಂದ ಎಲ್ಲರಿಗೂ ಶನಿಗ್ರಹ ಅಥವಾ ನವಗ್ರಹಗಳು ಸನ್ಮಂಗಳನ್ನು ಉಂಟು ಮಾಡಲಿ ಅಂತೇಳಿ ಆ ನವಗ್ರಹಗಳಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ನಮಸ್ತೆ.